ಹಾಯ್, ಹೆಲೋ, ನಮಸ್ತೆ. ಮಧ್ಯಮ ಕುಟುಂಬದ ಆಂಧ್ರ recipesಗೆ ಸ್ವಾಗತ. ನಾನಿವತ್ತು ಮನೆಯಲ್ಲಿರುವಂತಹ ಬೇಸಿಕ್ ಇಂಗ್ರೀಡಿಯೆಂಟ್ಸ್ನಲ್ಲೇ ತುಂಬ ಆರೋಗ್ಯಕರವಾದಂತಹ ರುಚಿಕರವಾದಂತಹ ಕೊಬ್ಬರಿ ಹಾಗೆಯೇ ಬೆಲ್ಲ, ಕ್ಯಾರೆಟನ್ನು ಉಪಯೋಗಿಸಿ ಒಂದು ಒಳ್ಳೆ ರುಚಿಕರವಾದಂತಹ ಲಡ್ಡುನ ಮಾಡೋದು ತೋರಿಸ್ತೀನಿ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದು ಅಂತ. ಮೊದಲು ಸ್ಟೌವನ್ನು ಆನ್ ಮಾಡಿ ಸ್ಟವ್ ಮೇಲೆ ಪ್ಯಾನ್ ಇಟ್ಟು ಒಂದೂವರೆ ಸ್ಪೂನು ತುಪ್ಪನ ಹಾಕ್ತಿದ್ದೀನಿ. ತುಪ್ಪ ಬೇಕಿದ್ದರೆ ಇನ್ನೂ ಸ್ವಲ್ಪ ಕಡಿಮೆ ಕೂಡ ಹಾಕ್ಕೋಬೋದು. ಇವಾಗ ಸ್ವಲ್ಪ ತುಪ್ಪ ಕರಗಿದ ಮೇಲೆ ನಾನು ದೊಡ್ಡದು ಎರಡು ಕ್ಯಾರೆಟನ್ನು ತಗೊಂಡು ಈ ರೀತಿ ತುರಿದು ಒಂದು ಕಪ್ ಅಳತೆನಲ್ಲಿ ಒಂದು ಕಪ್ ಆಗೋಷ್ಟು ಕ್ಯಾರೆಟ್ ತುರಿನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಕ್ಯಾರೆಟನ್ನು ತುಪ್ಪದಲ್ಲಿ. ಕ್ಯಾರೆಟ್ನಲ್ಲಿ ನೀರಿನ ಅಂಶ ಇರುತ್ತಲ್ವ, ಇದೆಲ್ಲ ಸ್ವಲ್ಪ ಡ್ರೈ ಆಗೋವರೆಗೂ ಒಂದು ಫೈವ್ ಮಿನಿಟ್ಸು ಮೀಡಿಯಮ್ ಫ್ಲೇಮ್ನಲ್ಲೇ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಐದು ನಿಮಿಷ ಕ್ಯಾರೆಟನ್ನು ಫ್ರೈ ಮಾಡಿದ ಮೇಲೆ ನಾನಿಲ್ಲಿ ಅದೇ ಕಪ್ನಲ್ಲೇ ಕೊಬ್ಬರಿ ತುರಿನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಈ ಕೊಬ್ಬರಿ ತುರಿ ಕೂಡ ಸ್ವಲ್ಪ ಒಂದು ಐದು ನಿಮಿಷ ಈ ಕ್ಯಾರೆಟ್ ಜೊತೆಗೆ ಮಿಕ್ಸ್ ಮಾಡಿ ಚೆನ್ನಾಗಿ ಒಂದು ಐದು ನಿಮಿಷ ಫ್ರೈ ಮಾಡಿದ್ರೆ ನಮಗೆ ಸ್ವಲ್ಪ ಡ್ರೈ ಆಗುತ್ತೆ, ಲಡ್ಡು ಅನ್ನೋದು ಟೇಸ್ಟು ಚೆನ್ನಾಗಿರುತ್ತೆ. ಈ ರೀತಿ ಸ್ವಲ್ಪ ಚೆನ್ನಾಗಿ ನಾವು ಫ್ರೈ ಮಾಡೋದ್ರಿಂದ ಮೀಡಿಯಮ್ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ, ಇಲ್ಲಾಂದರೆ ಸೀದ್ಬಿಡುತ್ತೆ. ಇವಾಗ ನೋಡಿ ಒಂದು ಐದು ನಿಮಿಷ ನಾನು ಈ ರೀತಿ ಚೆನ್ನಾಗಿ ಇದನ್ನು ಫ್ರೈ ಮಾಡಾದಮೇಲೆ ಇವಾಗ ಇದಕ್ಕೆ ಕರೆಕ್ಟಾಗಿ ಬೆಲ್ಲನ ಅಳತೆ ಮಾಡಿ ಹಾಕ್ಕೋಬೇಕು. ಅರ್ಧ ಕಪ್ ಬೆಲ್ಲ ಹಾಕ್ಕೊಂಡ್ರೆ ನಮಗೆ ಕರೆಕ್ಟಾಗಿ ಸರಿ ಹೋಗುತ್ತೆ. ಸ್ವೀಟ್ ಇದ್ದರೆ ಚೆನ್ನಾಗಿರಲ್ಲ, ಕೊಬ್ಬರಿ ಬರ್ಫಿಯಲ್ಲಾಗಲಿ carrot ಬರ್ಫಿಯಲ್ಲಾಗಲಿ ಈ ಥರ ಲಡ್ಡು ಅಲ್ಲಾಗಲಿ ತುಂಬ ಸ್ವೀಟ್ ಇರಬಾರ್ದು. ಅದಕ್ಕೆ ಎರಡು ಕಪ್ಗೆ ಅರ್ಧ ಕಪ್ ಆದರೆ ನಮಗೆ ಪರ್ಫೆಕ್ಟಾಗಿ ಸ್ವೀಟ್ ಸರಿ ಹೋಗುತ್ತೆ. ಇವಾಗ ನೋಡಿ ಬೆಲ್ಲ ಎಲ್ಲ ಕರಗಿಬಿಟ್ಟು ಇವಾಗ ಈ ರೀತಿ ಆಗಿದೆ ಅಲ್ವಾ ಕಲರ್ ಕೂಡ. ಇವಾಗ ಇದಕ್ಕೆ ಏಲಕ್ಕಿ ಪುಡಿ ಹಾಗೆಯೇ ಸ್ವಲ್ಪ ಗೋಡಂಬಿನ ಮುರಿದು ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಗೋಡಂಬಿ, ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರು ಕೂಡ ಟೇಸ್ಟ್ ಎಕ್ಸಲೆಂಟಾಗಿರುತ್ತೆ. ಒಂದು ಏಳೆಂಟು ನಿಮಿಷ ಚೆನ್ನಾಗಿ ನಾವು ಬೆಲ್ಲ ಸ್ವಲ್ಪ ಅಂಟಿನ ಅಂಶ ಬರಬೇಕು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲ ಅಂದರೆ ಲಡ್ಡು ಅಂದರೆ ಸ್ವಲ್ಪ ವಾಟರ್ ವಾಟರ್ ಆಗಿದ್ದರೆ ಚೆನ್ನಾಗಿರೋದಿಲ್ಲ, ಮತ್ತು ಒಂದು ತ್ರೀ ಫೋರ್ ಡೇಸ್ ಕೂಡ ಇದು ಇರೋದಿಲ್ಲ, ಹಾಳಾಗಿಬಿಡುತ್ತೆ. ಚ ಸ್ವಲ್ಪ ಬೆಲ್ಲ ನಮಗೆ ಉಂಡೆ ಕಟ್ಟಕ್ಕೆ ಬರಬೇಕು, ಅಲ್ಲಿ ತನಕ ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ ಇವಾಗ ಇದು ಆಗಿಲ್ಲ, ಪರ್ಫೆಕ್ಟ್ ಅಲ್ಲ ಇದು. ಮತ್ತೆ ಇನ್ನೊಂದು ಐದು ನಿಮಿಷ ಇದನ್ನು ನಾನು ಮೀಡಿಯಮ್ ಫ್ಲೇಮ್ನಲ್ಲೇ ಚೆನ್ನಾಗಿ ಫ್ರೈ ಮಾಡ್ತೀನಿ. ನೋಡಿ ಇವಾಗ ಸ್ವಲ್ಪ ಉಂಡೆ ಕಟ್ಟಕ್ಕೆ ಬರುತ್ತೆ. ಇವಾಗ ಸ್ಟವನ್ನು ಆಫ್ ಮಾಡಿಬಿಟ್ಟು ನಮ್ಗೆ ಬೇಕಾಗಿರೋ ಸೈಜ್ನಲ್ಲಿ ಉಂಡೆನ ಕಟ್ಕೊಂಡ್ರೆ ಸೂಪರಾಗಿರುತ್ತೆ. ತುಂಬ ಹೆಲ್ತಿಗೆ ಕೂಡ ಒಳ್ಳೆಯದು. ನಾವು ಬೇಕ್ರಿಯಲ್ಲಿ ತುಂಬ ದುಡ್ಡು ಕೊಟ್ಟು ಅದು ಇದು ಲಡ್ಡುನ ತಗೊಂಬರ್ತಾ ಇರ್ತೀವಿ, ಆದರೆ ಅದಕ್ಕಿಂತ ಎಕ್ಸಲೆಂಟಾಗಿರುತ್ತೆ ಈ ಟೇಸ್ಟು. ಕೊಬ್ಬರಿ ಆಗಿರ್ಬೋದು, ಬೆಲ್ಲ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಬ್ಲಡ್ ಕಡಿಮೆ ಇರೋರಿಗೆ ಈ ರೀತಿ ಮಾಡಿಕೊಡಿ, ತುಂಬಾ ಒಳ್ಳೆಯದು. ಮಕ್ಕಳಿಗೆ ಸ್ವೀಟ್ ಇಷ್ಟಪಡೋರಿಗೆ ತುಂಬ ಇಷ್ಟ ಆಗುತ್ತೆ. ಇನ್ನೂ ಸ್ವಲ್ಪ ಚಿಕ್ಕ ಸೈಜ್ನಲ್ಲಿ ಉಂಡೆನ ಮಾಡಿಬಿಟ್ಟು ಮಕ್ಕಳಿಗೆ ಡೈಲಿ ಒಂದೊಂದು ಲಂಚ್ ಬಾಕ್ಸಲ್ಲಿ ಕೊಟ್ಟು ಕಳಿಸಿದ್ರೆ ಇಷ್ಟಪಟ್ಟು ತಿಂತಾರೆ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾವು ಡ್ರೈ ಫ್ರೂಟ್ಸು ಇನ್ನು ತುಪ್ಪ ಜಾಸ್ತಿ ಎಲ್ಲ ಹಾಕ್ಬಿಟ್ಟು ಕೆಲವೊಂದು ಸ್ವೀಟ್ಸ್ನ ಮಾಡಿ ತಿನ್ನೋ ಬದಲು ಇದು ತುಂಬಾ ಬೆಸ್ಟು, ತುಂಬ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಮಾಡಿ ನೀವು ಕೂಡ ತಪ್ಪದೇ ಒಂದು ಸಲ ಟೇಸ್ಟು ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಇರುತ್ತೆ ಅಂತ. ಕೊಬ್ಬರಿ ಬರ್ಫಿ ಆದರೆ ನಮಗೆ ಸ್ವೀಟ್ ಜಾಸ್ತಿ ಇರುತ್ತೆ ಅಂತ ಕೆಲವೊಬ್ರು ತಿನ್ನಲ್ವಲ್ಲ, ಈ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಷ್ಟೇ. Thanks for watching.